ಕಾಡಲ್ಲಿ ಹುಟ್ಟಿದ ಹೆಂಗೆ ಸಿಂಹ ಅಂತ ಹೆಸರಿಟ್ಟಿದಾರಲ್ಲ, ಅದಕ್ಕೆ ಕೇಳಿದೆ.
ನಲ್ಮೆಯ ಜೀವವೇ ನೆಮ್ಮದಿ ಕೋರುವೆ, ಎದೆಯಲ್ಲೇ ಬಚ್ಚಿಟ್ಟು ಗಾಯ.
ನಿಮಗೆಲ್ಲ ಒಂದು ಅಡ್ವಾಂಟೇಜ್ ಇರುತ್ತಲ್ವಾ, ರೊಮ್ಯಾಂಟಿಕ್ ಸಾಂಗು ಹೆಂಡತಿಗೂ ಹಾಡ್ಬೋದು, ಹೀರೋಯಿನ್ಗೂ ಹಾಡ್ಬೋದು.
ಯಾಕೆ ಹೊಟ್ಟೆ ಹುರ್ಕೊಳ್ಳೋದು ಅದಕ್ಕೆ?
ಇದಕ್ಕೆಲ್ಲ ಎಲ್ಲಿ ಅಪ್ಲಿಕೇಶನ್ ಹಾಕಿ ಸೇರ್ಕೊಂಡಿದ್ದು ನೀವು ಈ ಥರ ಪುಣ್ಯ ತೊಗೊಳಕ್ಕೆ?
ಒಂದು ಪ್ರಾಸೆಸ್ ಬೇರೆ ಇದೆ ಅದಕ್ಕೆ.
ಆ ಬಯಸಿ ಬಯಸಿ ರೊಮ್ಯಾಂಟಿಕ್ ಸೀನ್ಗಳೆಲ್ಲ ನೋಡಿದೆ, ಭಾಳ ಖುಷಿ ಆಯ್ತು ನನಗೆ.
ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯ.
ವಸಿಷ್ಠ ಅವ್ರ ಮನೆಗೆ ಹೋದಾಗ ಆ ಥರ ಇರ್ಬೋದು ರಿಯಾಕ್ಷನ್ನು ಅಂತ.
ಖುಷಿ ಪಟ್ರು ಅವರುವೆ.
ರಿಹರ್ಸಲ್ಸ್ ಎಲ್ಲ ಮಾಡಿದ್ರ, ಟೇಕ್ಸ್ ಎಲ್ಲ ತೊಗೊಂಡಿದ್ರಾ?
ಆ ಮನೇಲೆ ಮಾಡಿದ್ದೆ, ಆ ಮನೇಲೆ ಮಾಡಿದ್ದೆ. ಇವರ ವಿಜುವಲ್ನೆಲ್ಲ ನೋಡಿದಾಗ ನಮಗೆ ಅಲ್ಲಿ ಸೆಟ್ಟಲ್ಲಿ ಚಪ್ಪಾಳೆ ಬರುತ್ತೆ, ಮನೆಗೆ ಹೋದ್ಮೇಲೆ ಸೌಂಡು ಇರುತ್ತೆ.
ಹ್ಞೂ. ನಾನು ಡೈರೆಕ್ಟ್ಗೆ ಒಂದು ಪ್ರಶ್ನೆ ಕೇಳಬೇಕು. ನಮ್ಮ ಕನ್ನಡದ ಹೀರೋಯಿನ್ಗಳು ಎಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಂದರೆ ಕನ್ನಡದಲ್ಲಿ ಸಿನಿಮಾ ಮಾಡೋಕ್ಕೆ ಡೇಟ್ಸೇ ಇಲ್ಲ ಅವ್ರು. ಅದಕ್ಕೆ ನೀವು ಬೇರೆ ರಾಜ್ಯದಿಂದ ಕರ್ಕೊಂಬಂದಿದ್ದೀರಾ. ಬೈದವೇ, ನಿಮಗೆ ಪ್ರಜ್ವಲ್ ಗೊತ್ತಾ? ಅವ್ರದ್ದು ವಿಡಿಯೋ ಏನಾದ್ರು ಮಾಡಿದ್ದೀರಾ?
ನಾ ಮಾಡಿರ್ಬೋದು ಒಟ್ಟಿಗೆ.
ಇಲ್ಲ ಇಲ್ಲ, ನಾನು ನಾನು ಮಾಡಿಲ್ಲ. ಮೋಸ್ಟ್ಲಿ ತಪ್ಪು ಮಾಡಿದ್ದು ಎಲ್ಲಿ ಅಂತಂದರೆ ಹೊರಗಡೆಯಿಂದ ಒಂದು ಹೀರೋಯಿನ್ ಕರ್ಕೊಂಬಂದ್ಬಿಟ್ನಲ್ಲ, ಸೊ ಹಂಗಾಗಿ
ನಿಮ್ಮ ಮಾತುಗಳಿಗೆ ನೀವೇ ಜವಾಬ್ದಾರರು.
ದಯವಿಟ್ಟು ನಿನ್ ದಮಯಂತಿ ಬಂದು ಮಾತಾಡ್ಬಿಡ, ಆಗಿದೆ ಅಲ್ಲಿ ನೋಡೇ ಬಿಡೋಣ ಅವನಜ್ಜಿ. ನಾನು ಎಂತ ಗೊತ್ತುಂಟ, ಸರಿಗೆ ಪೆಟ್ಟು ಕೊಡ್ತೇನೆ, ಸರಿಗೆ ಪೆಟ್ಟು ಕೊಡ್ತೇನೆ. ಅದೇನು ಪೆಟ್ಟು ಬಾ.
ಕನ್ನಡದ ನಿಮ್ಗೆ ಇಷ್ಟ ಆಗಿರೋ ಹತ್ತು ಹೀರೋಯಿನ್ಗಳ ಹೆಸರು ಹೇಳಿ.
ಭಾರತೀಯಮ್ಮ ತುಂಬ ಇಷ್ಟ, ಕಲ್ಪನಾ ಅವರು ತುಂಬ ಇಷ್ಟ, ಮಾಲಾಶ್ರೀ ಅಂದರೆ ಪ್ರಾಣ. ಆಮೇಲೆ
ದೂರದಿಂದಲೇ ಜೀವ ಹಿಂಡುತ್ತಿದೆ ಕಾಣದೊಂದು ಹಸ್ತ.
ಇದು ನಾನು ಮುಕ್ತನಾಗಕ್ಕೆ ಬಯಸದೇ ಇರತಕ್ಕಂಥ ಒಂದು ಬಂಧ. ಕಂಪಲ್ಸರಿ ನೋಡಲೇಬೇಕಾದಂಥ ಒಂದು ಸಿನಿಮಾ. ನನಗೆ ತುಂಬ ಖುಷಿಯಾಗಿದೆ ಯಾವಾಗ ಅಂದರೆ ಈ ಮಾತುಗಳು ದತ್ತಣ್ಣನ ಬಾಯಿಂದ ಬಂದಾಗ. ಅವರು ಏಯ್ ಪ್ರತಿಯೊಬ್ಬ ಲವರು ನೋಡ್ಲೇಬೇಕು ಕಣಯ್ಯ ಇದನ್ನ, ಎಲ್ಲದಕ್ಕಿಂತ ಜಾಸ್ತಿ ಖುಷಿ ಕೊಟ್ಟದ್ದಂತೂ ಒಂದು ವಿಷಯ. ಇವಾಗ ಹೇಳು ಬರ್ತೀನಿ ಪ್ರಮೋಷನ್ಗೆ, ನಾನು ಈ ಸಿನಿಮಾ ಇಷ್ಟ ಆಗಿಲ್ಲ ಬರ್ತಾ ಇರಲಿಲ್ಲ.
Love...ಲಿ ಯಾವುದೇ ಕಾರಣಕ್ಕೂ ರಿಮೇಕ್ ಅಂತೂ ಅಲ್ಲ, ಸ್ವಮೇಕ್ ಸಿನಿಮಾ.
ಶುದ್ಧ ಕನ್ನಡ ಅದೇನಂದ್ರೆ.
ಮುಗೀತ್
ಓ.
ಮುಗೀತ್ ಮುಗೀತ್.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.